ಗಾಯತ್ರಿ ಗ್ರ್ಯಾಂಡ್ ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆವರೆಗೂ ಸಹ ರಾಜ್ಯದ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕಾರಿಣಿ ಹೊಸ ಪದಾಧಿಕಾರಿಗಳು ಘೋಷಣೆ ಆದ ನಂತರ ಮೊದಲ ಕಾರ್ಯಕಾರಿಣಿ ಇದಾಗಿರ್ತದೆ. ರಾಜ್ಯದ ಮೂಲೆ ಮೂಲೆಗಳಿಂದ ನಮ್ಮೆಲ್ಲ ಚುನಾಯಿತ ಪ್ರತಿನಿಧಿಗಳು, ಶಾಸಕರು, ಸಂಸದರು, ವಿಧಾನ ಪರಿಷತ್ ಸದಸ್ಯರು, ಪರಾಜಿತ ಅಭ್ಯರ್ಥಿಗಳು ಮತ್ತು ಈ ಥರ ಎಲ್ಲ ಕಾರ್ಯಕಾರಿಣಿ ಸದಸ್ಯರು ಒಟ್ಟಾರೆಯಾಗಿ ಒಂಬೈನೂರಕ್ಕೂ ಹೆಚ್ಚು ಸಂಖ್ಯೆಯಲ್ಲಿ ಬರ್ತಕ್ಕಂಥ ನಮ್ಮ ಪಕ್ಷದ ಹಿರಿಯ ಮುಖಂಡರು, ಕಾರ್ಯಕರ್ತರು ಈ ಒಂದು ವಿಶೇಷವಾದಂಥ ಕಾರ್ಯಕಾರಿಣಿ ಮುಂದಿನ ಲೋಕಸಭಾ ಚುನಾವಣೆಯನ್ನ ಬಡವರ ವಿರೋಧಿ ಸರ್ಕಾರದ ಬಗ್ಗೆ ಕೂಡ ಘೋಷಣೆಯನ್ನ ಮಾಡಿಲ್ಲ. ಸೊ ಒಟ್ಟಾರೆಯಾಗಿ ರಾಜ್ಯ ಸರ್ಕಾರದ ವೈಫಲ್ಯಗಳು, ವಾತಾವರಣ ಮತ್ತು ಭಾರತೀಯ ಜನತಾ ಪಾರ್ಟಿಯ ಪರವಾಗಿದೆ, ನರೇಂದ್ರ ಮೋದಿಜಿಯವರ ಪರವಾಗಿದೆ. ಕೇಂದ್ರದ ನಮ್ಮ ಭಾರತೀಯ ಜನತಾ ಪಾರ್ಟಿ ಸರ್ಕಾರದ ನರೇಂದ್ರ ಮೋದಿಜಿಯವರ ಕಾರ್ಯಕ್ರಮಗಳನ್ನ, ಯೋಜನೆಗಳನ್ನ ಮನೆ ಮನೆಗೆ ತಲುಪಿಸಬೇಕು. ನರೇಂದ್ರ ದಿನಗಳಲ್ಲಿ ಕರ್ನಾಟಕ ಕರ್ನಾಟಕ ರಾಜ್ಯದ ಎಲ್ಲ ಇಪ್ಪತ್ತೆಂಟು ಕ್ಷೇತ್ರಗಳನ್ನ ಗೆಲ್ಲುವ ನಿಟ್ಟಿನಲ್ಲಿ ನಾವು ಕಾರ್ಯಕ್ರಮಗಳನ್ನ, ಕಾರ್ಯಯೋಜನೆಗಳನ್ನ ನಾಳೆ ರೂಪಿಸಲಿದ್ದೇವೆ. ಎಲ್ಲ ವಿಲ್ಲ ವಿಚಾರಗಳನ್ನ ಸಮಾಲೋಚನೆ ಮಾಡಿ ಭೂಪೇಂದರ್ ಯಾದವ್ಜಿ ಅವರು ನಾಳೆ ಕಾರ್ಯಕ್ರಮದ ಈ ಕಾರ್ಯಕಾರಿಣಿ ಉದ್ಘಾಟನೆಯನ್ನು ಅವ್ರು ಮಾಡೋರಿದ್ದಾರೆ. ಪಕ್ಷದ ಎಲ್ಲ ಹಿರಿಯ ನಾಯಕರುಗಳು, ಮಾಜಿ ಮುಖ್ಯಮಂತ್ರಿ
ಸರ್, ಈಗ ಕ್ಷಿಪ್ರ ಒಂದು ರೀತಿಯಲ್ಲಿ ರ್ಯಾಪಿಡ್ ಫೋರ್ಸ್ ವಿದ್ಯಮಾನದಿಂದಾಗಿ ಕಾಂಗ್ರೆಸ್ನಲ್ಲಿ ಎಲ್ಲ ಒಂದ್ ಕಡೆ ತಳಮಳ ಶುರುವಾಗಿದೆ. ಸವದಿ ಅವರನ್ನ ಕರೆಸಿ ಎರಡು ಮೂರು ಸಲ ಡಿ ಕೆ she ಅವರು, ಸಿದ್ದರಾಮಯ್ಯ ಅವರು ಮಾತಾಡೋ ಪ್ರಕ್ರಿಯೆಗೆ ಚಾಲನೆ ಕೊಟ್ಟಿದ್ದಾರೆ. ನಿಮ್ಮ ನೆಕ್ಸ್ಟ್ ಗುರಿ ಯಾರು ಅಂತ?
ಸ್ನೇಹಿತರಿಗೆ ನಾನು ಪದೇ ಪದೇ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕ್ಷೇತ್ರ ಭಾರತೀಯ ಜನತಾ ಪಾರ್ಟಿ ಜೆಡಿಎಸ್ ಗೆಲ್ಲುತ್ತೆ ಅಂತ ಹೇಳಿದ್ರೆ ತಮಗೆ ತಮಾಷೆ ಅಂತ ಅನ್ನಿಸ್ಬೋದು. ನಾನು ರಾಜ್ಯಾದ್ಯಂತ ಪ್ರವಾಸ ಮಾಡ್ತಾ ಇದ್ದೇನೆ. ಇಡೀ ರಾಜ್ಯದಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿಜಿಯ ಪರವಾಗಿ ಒಂದು ಪೂರಕವಾಗಿರ್ತಕ್ಕಂಥ ಒಂದು ವಾತಾವರಣ ಇದೆ. ಹಾಗಾಗಿ ನಾನು ಇಷ್ಟೊಂದು ವಿಶ್ವಾಸದಿಂದ ಹೇಳ್ತಾ ಇದ್ದೇನೆ. ಇನ್ನ ಭಾರತೀಯ ಜನತಾ ಪಾರ್ಟಿಗೆ ಸೇರ್ಪಡೆ ಆಗ್ತಕ್ಕಂಥ ಮುಖಂಡರ ವಿಚಾರದಲ್ಲಿ ಅವ್ರನ್ನ ನಾವು ಸ್ವಾಗತ ಮಾಡ್ತೇವೆ.
ಸರ್, ಈಗ ಲಕ್ಷ್ಮಣ್ ಸವದಿ ಅವ್ರನ್ನ ಕರ್ಕೊಂಡ್ಬರ್ತಾರೆ ಅನ್ನೋ ಸುದ್ದಿ ಜಾಸ್ತಿ ಜೋರಾಗಿ ಓಡಾಡ್ತೈತೆ ಸರ್. ಶೆಟ್ಟರ್ ಆದ್ಮೇಲೆ ಲಕ್ಷ್ಮಣ್ ಸವದಿ ಟಾರ್ಗೆಟ್ ಅಂತ ನಿಜಾನ?
ನಾವು ಯಾರನ್ನು ಕೂಡ ಕರ್ಕೊಬರೋದ್ರಲ್ಲಿ ಅವರು ಮನಸ್ಸು ಯಾವತ್ತೂ ಕೂಡ ಬಿಜೆಪಿಯಲ್ಲೇ ಇತ್ತು. ನರೇಂದ್ರ ಮೋದಿಜಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಬೇಕು ಅನ್ನೋ ಅಪೇಕ್ಷೆ ಇತ್ತು.